ಧಾರವಾಡದಲ್ಲಿ R five News media ನೆಟ್ವರ್ಕ್ನ ಪೂರ್ವಭಾವಿ ಸಭೆ ಯಶಸ್ವಿಯಾಗಿ ನೆರವೇರಿತು. ಇಂದು ಧಾರವಾಡದ ಸರ್ಕ್ಯೂಟ್ ಹೌಸ್ನಲ್ಲಿ ಆರ್ ಫೈವ್ ಮೀಡಿಯಾ ನೆಟ್ವರ್ಕ್ನಿಂದ ಪೂರ್ವಭಾವಿ ಸಭೆಯನ್ನು ಏರ್ಪಡಿಸಲಾಗಿತ್ತು. ಸಭೆಗೆ ಮುಖ್ಯ ಅತಿಥಿಗಳಾಗಿ ಆರ್ ಫೈವ್ ನ್ಯೂಸ್ ಸಂಸ್ಥಾಪಕ ರಘು ಎಂ ಮತ್ತು ಆರ್ ಫೈವ್ ನ್ಯೂಸ್ ಚಾನೆಲ್ನ ಎಂಡಿ ಬಿಎಂ ಚಿಕ್ಕಣ್ಣ ಹಾಗೂ ಆರ್ ಫೈವ್ ನ್ಯೂಸ್ ಚಾನೆಲ್ನ ಸಿಇಒ ಕುಮಾರ್ ಕಾಂಬ್ಳೆ ಮತ್ತು ನಿಸರ್ಗ ಪತ್ರಿಕೆ ಸಂಸ್ಥಾಪಕರಾದ ಭಟ್ ಬಿಕೆ ಬಾಲಣ್ಣನವರ್ ಭಾಗವಹಿಸಿದ್ದರು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಕುಮಾರ್ ಕಾಂಬ್ಳೆ ಅವರು, ಮೊದಲು ವಿಮಾನ ಅಪಘಾತದಲ್ಲಿ ಮಡಿದವರಿಗೆ ಮೌನಾಚರಣೆಯನ್ನು ಮಾಡಿದರು. ನಂತರ ಮಾತನಾಡಿ, ವರದಿಗಾರರು ನಿಷ್ಪಕ್ಷಪಾತವಾಗಿ ಕೆಲಸವನ್ನು ಮಾಡಬೇಕು, ಯಾವುದೇ ಆಮಿಷಗಳಿಗೆ ಬಲಿಯಾಗಬೇಡಿ ಎಂದು ಹೇಳಿದರು. ಅನಂತರ ಮಾತನಾಡಿದ ಚಾನೆಲ್ನ ಎಂಡಿ ಚಿಕ್ಕಣ್ಣರವರು, ನಾನು ಸುಮಾರು ಐವತ್ತು ವರ್ಷಗಳ ಕಾಲ ಸಾಕಷ್ಟು ಸಂಘಟನೆಗಳನ್ನು ಹುಟ್ಟು ಹಾಕಿದ್ದೇನೆ. ಬಡವ, ದೀನ, ದಲಿತರ ಪರ ಕೆಲಸವನ್ನು ಮಾಡಿದ್ದೇನೆ. ತಾವೆಲ್ಲರೂ ಕೂಡ ಜನರ ಮನಸ್ಸು ಮುಟ್ಟುವ ಕೆಲಸ ಹಾಗೂ ನಿಷ್ಪಕ್ಷಪಾತವಾಗಿ ಕೆಲಸವನ್ನು ಮಾಡಬೇಕು. ಯಾವುದೇ ಹಣ ಆಮಿಷಗಳಿಗೆ ಬಲಿಯಾಗಬೇಡಿ, ನ್ಯಾಯದ ಪರ ಕೆಲಸ ಮಾಡಿ ಹಾಗೂ ಎಲ್ಲಿ ಅನ್ಯಾಯ ನಡೆಯುತ್ತದೆಯೋ ಅಲ್ಲಿ ನಮ್ಮ ಆರ್ಫೈ ಚಾನೆಲ್ ಇರಬೇಕು ಎಂದು ಕಿವಿ ಮಾತು ಹೇಳಿದರು. ಹಾಗೆ ವರದಿಗಾರರ ಕಷ್ಟಕ್ಕೆ ನಿಮ್ಮ ಬೆನ್ನೆಲುಬಾಗಿ ನಾವೆಲ್ಲರೂ ಇರುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಆರ್ ಫೈವ್ ಚಾನೆಲ್ನ ಎಲ್ಲಾ ಜಿಲ್ಲೆಗಳಿಂದ ವರದಿಗಾರರು ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಆರ್ ಫೈವ್ ನ್ಯೂಸ್ ಚಾನೆಲ್ನ ಎಂಡಿ ಆದ ಚಿಕ್ಕಣ್ಣರವರು ನಮ್ಮ ಸುದ್ದಿವಾಹಿನಿಯನ್ನು ನಿಸರ್ಗ ಪತ್ರಿಕೆಯೊಂದಿಗೆ ಒಡಂಬಡಿಕೆಯನ್ನು ಮಾಡಿಕೊಂಡು ಪ್ರೆಸ್ ಮೀಟ್ ಮೂಲಕ ದೃಢಪಡಿಸಿದರು. ಈ ಸಮಾರಂಭವನ್ನು ಶಂಭು ಐವತ್ತಿಯವರು ತುಂಬಾ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟರು.
ಟಿಫನ್ ಮಾಡಿದಿರಿ? ಆಮೇಲೆ ಟಿಫನ್ ವ್ಯವಸ್ಥೆ ಇಲ್ಲ, ಯಾಕಂದ್ರೆ ಬೇಗ ಸೊ ಬರ್ತೀರಂತ. ಸೊ ಮಳೆ ಆ, ಇದ್ರಿಂದ ಇಲ್ಲಿ ಸ್ವಲ್ಪ ಆ, ಸಮಸ್ಯೆ ಆಗಿದೆ ಅನ್ಕೋತೀನಿ. ಸೊ ಯಾರೋ ಬರೋರು ಸ್ವಲ್ಪ ಬರಕ್ ಆಗಿಲ್ಲ. ಆದ್ರೂ ಇಷ್ಟು ದೂರಿಂದ ಬಂದಿರೋರು.
ಕುಮಾರ್ ಸರ್ ಕುಮಾರ್ ಸರ್ ನೋಡಿದ್ರ ಎಲ್ಲರಿಗೆ ಊಟ ಮಾಡಿದಂಗ ಆಗತ್ತೆ.
Oh, thank you sir, thank you so much. So first of all ನಾನು ಸೊ ಇಷ್ಟು ನಮ್ಮ ಕರೆಗೆ ಒಗ್ಗಟ್ಟು ಇಷ್ಟು ದೂರಿಂದ ಎಲ್ಲರೂ ಬಂದು ಈ ಸಭೆಗೆ ಆ, ಇದು ಅಟೆಂಡ್ ಆದವ್ರಿಗೆ ನಾನು ಆ, ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಸರ್, ಈ ಆ, ಇವತ್ತಿನ ಕಾರ್ಯಕ್ರಮಕ್ಕೆ ಮೇನ್ ಉದ್ದೇಶ ಏನು ಅಂತಂದ್ರೆ, ನಮ್ಗೆ ಎಂ ಡಿ ಸಾಹೇಬ್ರನ್ನ ನಿಮ್ಗೆಲ್ಲರೂ ಪರಿಚಯ ಮಾಡಿಸ್ಬೇಕು. ನಮ್ಮ ಈ ಚಾನೆಲ್ ನ ಫೌಂಡರ್ ಯಾರು ಅಂತ ನಿಮ್ಗೆ ಪರಿಚಯ ಮಾಡಿಸ್ಬೇಕು. ಆಮೇಲೆ ಮೋರ್ ಓವರ್ ನಿಮ್ಮಲ್ಲಿ ಇರೋ ಏನೋ ಡೌಟ್ಸ್ ಗಳಿದ್ದು, ಆಯ್ತಾ? ಸೊ ಆ ಡೌಟ್ಸ್ ಗಳನ್ನ ನಾವು ಏನೋ ಒಂದು ವರ್ಕ್ ಮಾಡ್ಬೇಕಂದ್ರೆ ಡೌಟ್ಸ್ ಗಳು ಇರ್ಬಾರ್ದು ಮೈಂಡ್ ಅಲ್ಲಿ, ಆಯ್ತಾ? ಆ ಯಾಕೆ ಡ್ರ್ಯಾಗ್ ಆಗತ್ತೆ ಅಂತಂದ್ರೆ, ಮೈಂಡ್ ಅಲ್ಲಿ ಡೌಟ್ಸ್ ಇದ್ದಾಗ ನಮ್ ಫೋರ್ಸ್ ಇರಲ್ಲ ವರ್ಕ್ ಮಾಡಕ್ಕೆ. ಸೊ ಆದ್ರೂ ಇಂಥ ಎಲ್ಲ ಡೌಟ್ಸ್ ಅಲ್ಲಿ ಇಟ್ಕೊಂಡ್ರು ಕೂಡ ನಮ್ ಚಾನೆಲ್ ಏಳುಗಳನ್ನ ನೋಡ್ಕೊಂಡಿದ್ರಿ. ಸೊ ಅಂತದ್ರಲ್ಲೂ ಎಷ್ಟೋ ಜನ ನಮ್ಗೆ ಅಂತ ಟೈಮ್ ಅಲ್ಲೂ so without feeling anything, so ನಮ್ಗೆ ರೆಗ್ಯುಲರ್ ಆಗಿ ನಿಮ್ಮ ಆ, ಕರ್ತವ್ಯ ಆ, ಇದನ್ನ ನೀವು ಸಲ್ಲಿಸಿದೀರಾ, ಸೊ ನ್ಯೂಸ್ ಕೊಟ್ಟಿದ್ದೀರಾ. ಅದಕ್ಕೆ ನಾನು ಸ್ಪೆಷಲಿ ನಾನು thanks ಹೇಳ್ತೇನೆ ಅವ್ರೆಲ್ಲರಿಗೂ. ಯಾರು ಒಬ್ರು ಅನ್ನಲ್ಲದೆ, ಸೊ ಯಾರ್ಯಾರು ಇದುವರೆಗೂ ಇಂಥ ನಮ್ಮ ಸಂದರ್ಭದಲ್ಲೂ ನಮ್ಮನ್ನ ಬಿಲೀವ್ ಮಾಡಿ ನಮ್ಗೆ ನ್ಯೂಸ್ ಕೊಟ್ಟು, ಸೊ ಒಂದು ಚಾನೆಲ್ ನ ಒಂದ್ ಯಾವ್ದೋ ಒಂದು ಮೂಲೆಯಲ್ಲಿ ಇರೋದನ್ನ ಒಂದು ಲೆವೆಲ್ ತಗೊಂಡ್ ಬಂದಿದ್ರೆ ಎಲ್ಲರೂ ತಿರ್ಗಾ ನೋಡೋ ತರ ಮಾಡಿದ್ದಕ್ಕೆ ನಾನು ತುಂಬಾ ತುಂಬಾ ಧನ್ಯವಾದ ಸೊ ನಾನು ಜಾಸ್ತಿ ಮಾತಾಡೋದ್ರಲ್ಲಿ ಏನು ಅರ್ಥ ಇಲ್ಲ. ಸೊ ಇದನ್ನ ಸ್ಟೇಜ್ ನ ನಮ್ಮ ಎಂ ಡಿ ಅವರ ಆಗಿರುವಂತ ನಮ್ಮ ಚಿಕ್ಕಣ್ಣ ಸರ್ಗೆ ನಾನು ವಹಿಸ್ಕೊಡ್ತೀನಿ. Thank you so much.
ವಿಶೇಷವಾಗಿ ಚಾನೆಲ್ ಅನ್ನ ರೂಪಿಸುವಲ್ಲಿ ನಿಮ್ಮೆಲ್ಲರ ಪಾತ್ರವನ್ನು ವಹಿಸಿ.
ಧಾರವಾಡದಲ್ಲಿ ನಮ್ಮ ಪೂರ್ವಭಾವಿ ಸಭೆ, ಆರ್ ಫೈವ್ ನ್ಯೂಸ್ನ ಪೂರ್ವಭಾವಿ ಸಭೆಯನ್ನು ಏರ್ಪಡಿಸಿದ್ದು. ಈ ಒಂದು ಸಭೆಗೆ ನಮ್ಮ ಆರ್ ಫೈವ್ ನ್ಯೂಸ್ನ ಡಿಸ್ಟಿಕ್ ಅಂದ್ರೆ ಗದಗ್, ಹುಬ್ಳಿ, ಧಾರವಾಡ, ಬಳ್ಳಾರಿ, ವಿಜಯಪುರ ಈ ಭಾಗದ ಎಲ್ಲ ಡಿಸ್ಟಿಕ್ನ ವರದಿಗಾರರು ಮತ್ತೆ ತಾಲೂಕು ವರದಿಗಾರರು ಬಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಾರೆ. ಇದರ ಮೂಲ ಉದ್ದೇಶ ನಾವು ಸಮಾಜದಲ್ಲಿ ಈಗ ನಡೀತಿರ್ತಕ್ಕಂಥ ಅನ್ಯಾಯ ಅಕ್ರಮಗಳ ಬಗ್ಗೆ ಮತ್ತು ಶೋಷಿತ ವರ್ಗಗಳ ಮೇಲೆ ಆಗ್ತಾ ಇರೋ ದೌರ್ಜನ್ಯಗಳ ಬಗ್ಗೆ ಯಾವ ರೀತಿ ಕಾರ್ಯಕ್ರಮ ರೂಪಿಸಬೇಕು, ಯಾವ ರೀತಿ ಯಾರ್ಯಾರು ಏನೇನು ಕಾರ್ಯಕ್ರಮ ಮಾಡಿದ್ದಾರೆ ಅನ್ನೋ ಒಂದು ವಿಚಾರಗಳನ್ನ ಚರ್ಚೆ ಮಾಡಿ ಇವತ್ತು ನಾವು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಆಗಿದೆ. ಇವತ್ತು ಉತ್ತರ ಕನ್ನಡ ಜಿಲ್ಲೆ ಈ ಭಾಗದಿಂದ ಸ್ಟಾರ್ಟ್ ಮಾಡ್ಕೊಂಡು ಇನ್ನು ಬೆಂಗಳೂರು ಮಾರ್ಗವಾಗಿ ನಾವು ಹೋಗ್ಬೇಕಾಗಿದೆ. ಇವತ್ತು ಈ ಈ ಭಾಗದಲ್ಲಿ ನಮ್ಮ ಆರ್ ಫೈವ್ ನ್ಯೂಸ್ ಚಾನಲ್ ತುಂಬಾ ಯಶಸ್ವಿಯಾಗಿ ನಡೀತಾ ಇರೋದಕ್ಕೆ, ಮತ್ತೆ ನಾನು ಹೊಸದಾಗಿ ಎಂ ಡಿ ಆಗಿ ಆರ್ ಫೈವ್ ನ್ಯೂಸ್ ಬಂದ್ಮೇಲೆ ಇದು ಪ್ರಥಮ ಸಭೆ ಆಗಿರೋದ್ರಿಂದ ಎಲ್ಲರ ಒತ್ತಾಯದ ಮೇರೆಗೆ ನಾನು ಬಂದಿದ್ದೀನಿ. ಇದು ತುಂಬಾ ಸಂತೋಷ ಆಗಿದೆ. ಎಷ್ಟೊಂದು ವರದಿಗಾರರು ನನ್ನ ನಮ್ಮ ಆರ್ ಫೈವ್ ಎಲ್ಲ ಅವರ ಅನ್ನೋದಕ್ಕೆ ನನಗೆ ಇದು ಎರಡು ಮಾತಲ್ಲಿ ಹೇಳಕ್ಕೆ ಆಗಲ್ಲ. ನಿಮ್ಮೆಲ್ಲರ ನಿಮ್ಮೆಲ್ಲರ ಸಹಕಾರ ಇದೇ ರೀತಿ ಇರಲಿ. ಈ ಚಾನೆಲ್ನ ಬಡ ಬಗ್ಗರ ನೋವಿಗೆ ಸ್ಪಂದಿಸುವಂತ ಕೆಲಸ ಆಗ್ಬೇಕಾಗಿದೆ. ಹಾಗಾಗಿ ಇನ್ನೊಂದು ಇವತ್ತಿನ ವಿಶೇಷ ಏನಂದ್ರೆ ನಿಸರ್ಗ ಪತ್ರಿಕೆ, ನಮ್ಮ ನಿಸರ್ಗ ಪತ್ರಿಕೆ ಸಂಪಾದಕರು ಸಹ ನಾವು ನಮ್ಮ ಆರ್ ಫೈವ್ ನ್ಯೂಸ್ ಜೊತೆಯೊಂದಿಗೆ ಅವರು ಒಡಂಬಡಿಕೆಯನ್ನು ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇನ್ನು ಕೆಲವೇ ದಿನಗಳಲ್ಲಿ ನಾವು ಸಹ ನಿಸರ್ಗ ಪತ್ರಿಕೆ ಬಿಡುಗಡೆ ಮಾಡಿಕೊಂಡು ನಿಸರ್ಗ ಪತ್ರಿಕೆ ಜೊತೆ ನಾವುಗಳು ನೀವುಗಳೆಲ್ಲ ಸೇರಿ ಕೆಲಸ ಮಾಡೋಣ ಅಂತೇಳಿ ಈ ಒಂದು ನಿಸರ್ಗ ಪತ್ರಿಕೆಗೆ ಮುಂದಿನ ದಿನದಲ್ಲಿ ನಮ್ಮ ಆರ್ ಫೈವ್ ನ್ಯೂಸ್ ಚಾನೆಲ್ ಸಹಯೋಗದೊಂದಿಗೆ ನಡೀಲಿ, ಇದು ಯಶಸ್ವಿ ಆಗಲಿ ಅಂತೇಳಿ ಈ ಮೂಲಕ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.